ಮತ್ತೆ ಹಿಚ್ಚಕ್ತಾಳು ಯಪ್ಪ, ಹಿಚ್ಚಕ್ ಬ್ಯಾಡ ತಿಗವ, ಹಿಚ್ಚಕ್ ಬೇಡ. ಹ್ಮ್
ಏ ಅದ್ನೊಂದ್ ತಗೋ, ಅದ್ನೊಂದ್.
ಇದನ್ನ ಅರ್ಧ ಮಾಡಿ ಕೊಡ್ತೀರ್ನ?
ಯಾವ ಗಾಡಿ ತೋ ತೊಗೊಂಬ ನಾ ಹೋಗಿ ಮನಿಗ್ ಸುಮ್ ಏಟ್ ಕೊಟ್ಟಾಡ್ ಕೊಡು ಮನಿಗ್ ಹೋಗಿ.
ಇದ್ರ ಮೂರ್ದ ಮುಕ್ಕಳಾಗ ತುರುಕ್ತೀನಿ ಇವನು.
ಅದಕ್ಕ ಒಂದ್ ಹೊರ ಹನ್ನೆರಡು ಅದಕ್ಕ ಅಂತ ಹಿಂದ ಗೊತ್ತ ಹೋಗ್ಬೇಕತ್ ಪ್ಲಾನ್ ಹಾಕಿದ್ವಿ ಕರೆ.
ನೋಡೇ ಬಿಟ್ಲ ಇವ.
ಶಾಣೆ ಅದ ಎಡ್ಜಿ ಮಗ.
ಏ ಕೊಡ್ರಿ.
ರೊಕ್ಕನ ತಂದಿದ್ದೆ ಇವ್ರು ಸಂಗ್ಬಾರ್ ಮತ್ತೆ ಬಾರಿ ಒಂದು ಬರ್ ಬರೋಲ್ಲ. ಎಲ್ರಿ ಸೈಡ್ ಹಾಕೊಂಡು ನಡಿಲಿ ಗಾಡಿ ಇದನ್ನ. ಯವ್ವ ಇದು ಹೆಣ ಒಂದ್ ಹೊತ್ತು ನಾನು.
ಎದಕ್ ಸೈಡ್ ಎದಕ್ ಹಾಕುದ?
ಯವ್ವ ಬರ್ರಿ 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 ಕಾಯ್ಪಾಲೆ ಬರ್ರಿ ಬಾಪನ ಬಾಯಿ ಎಡತ್ ಮಾಡ್ತೀನಿ.
ಹಂಗ ಕೊಡತಿ
ಆ ಏನ್ ಯಾಲ್ಗೋ ಯಪ್ಪ ನಿಂದು, ಎಲ್ಲಿ ಕೂತಿದ್ದೇವೆ ತೋರಿಸ್ತೀರ
ನಗು ಅವ್ರ ಹಂಗ ನಗು.
ತುರ್ಕೋ ನಗ್ಬೇಡ ಪಕ್ಕ ಮರೆಗೆ.
ವ
ಅಲ್ಲ ನಿನಗೆ ಯಾ ವ್ಯಾಪಾರ ಮಾಡಕ್ ಬರ್ತಾನ್ರಿ?
ಏ ಏ ನಿಮ್ಗೆ ಯಾ ಯಾ ವ್ಯಾಪಾರ ಮಾಡ ಮಾಡಕ್ ಮಾಡಕ್ ಬರತ್ತಿರಲ್ಲ ನಿಮ್ಗೆ?
ಇಲ್ಲಪ್ಪ ನಿನಗ ತೋ ತೋ ತೋಳ ಬರ್ತೈತೆ. ನಮ್ ಹೆಜ್ಜೆ ಅವ್ರೆ ತಾಸ್ಗೆ ಮಾತಾಡೋ
ಏ ನಾ ಮಾಡ್ಬಿಡ್ರ
ಏನ್ ಮಾಡ್ಲಿ ಇವನು?
ದುಃಖ ಆಕೈತು.
ಏನ ನೀವು ನಗ್ಬ್ಯಾಡ್ರಿ ನೀವೆಲ್ಲ.
ಹಂಗಾರೆ ಕ್ವಾ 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 ಬಿಸಲಾಗ ಬಾಲತ್ತ.
ಯಪ್ಪ ಕಾಡ್ಬ್ಯಾಡ ಕಾಡ್ ಕಾಡ್ಬ್ಯಾಡ ಒಲೆ ಮೊದಲ ವ್ಯಾಪಾರಿ ನಾವು ನಾವು ಸಾಯತ್ತೇವ್ ಅವ್ರು ಏನು ಕಾಡ್ತೀವ್ಲೆ ಅವು ಎಲ್ಲಿ ಕಟ್ಬಿಟ್ಟಿರ್ಲೆ ಹೇರಲ್ಲ ಕಲ್ಲಿ ಹೇರವನ ಅವನು
ಏ ಹೋ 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 ಹೋಗ್ಬಿಡ್ರಿ.
ಹೊಕ್ಕಿ ಹೊಕ್ಕಲ್ಲ ನಾವು ಎಲ್ಲಿ ಕರಗಾಲ ಕಡೆ ಒಯ್ದು ನನ್ನ ನಡಿ ಬರ್ರಿ ಕಾಯ ತಗೋಬರ್ರಿ ಒಲೆ ಬದ್ರು ಒಲೆ ಒಂದು ಪಪ್ಪು ಕಾಯಿ ಹೋಗುವ ಬಾಡು ಹೊಂಟೈತಿ, ಇದು ಸತ್ಯಾನಾಶ ಆಗೈತಿ. ಆ
ಹಚ್ ಬಾ ಅವ್ನ್ ಸಾಲ್ಯಾಗ ಹೋಗಿ
ಬಿಡ ಸಾಲಿಗೆ ಮಾಡುದು
ಬೆಳೆ ಮಾಡಿದ್ರ ಅಲ್ಲ ಸಾಲಿ ಹಚ್ ಬಾ. ದಿನಾ ಒಂದೊಂದ್ ಚಡ್ಡಿ ಹರ್ಕೊಂಡ್ ಬರ್ತಾನೆ, ಹೆಂಗ್ ಹೊಲ್ದ್ ಕೊಡ್ಲಿ ನಾನ?
ಯಾವ ಚಡ್ಡಿ ಹರಿದ್ರೆ ಏನಾಕೈತಿ?
ಅಲ್ಲ ಎಲ್ಲ ಬಿಟ್ಟು ಮುಕ್ಕಳಾಗ ಚಡ್ಡಿ ಹರಿತಾವೇನೋ ಒಟ್ಟು.
ಮತ್ ಚಡ್ಡಿ ಹಾಕೊಳ್ಳೋದು
ಆಕ್ಷನ್.
ನಡಿ ನೀ ಕಟ್ಟಿ
ನೀ ಕಟ್ಟಿ ಯಾವ ಬಿಚ್ಕೊಂಡ್ ನಾನು
ಸರಿ ಒಳಗ್ ಸರಿ.
ಈಗ ಈಗ ಬಾಯಿ
Okay done action.
ನೀ ಪೀ ಕಟ್ಟಿದ್ರ ಸರ್ ಯಾಕ ನನಗ್ ಹಗ್ಲಗ್ಲೆ ಫೋನ್ ಹಚ್ತಿದ್ರ? ನಡಿ ನಾ ನೋಡ್ತೀನಿ ಕಟ್ಟಿ ಏನಿಲ್ಲ ಅಂತ ಹೇಳಿ.
ಏ ಕಟ್ಟಿನ
ನಡಿ ಗೊತ್ತಾಗತ್ತೀಗ.
ಏ ಹಂಗಿ ಬಿಡು ಮಂದ್ಯಾಗ ಹಸ ಆಕತ್ತೆ.
ನಿನ್ ಮೇಲೆ ನಂಬಿಕೆ ಇಲ್ಲಪ್ಪ ನನಗ.
ಏ ಪೀ ಕಟ್ಟಿ ಬಂದ ನಾನ
ಏ ನಿನ್ನ ಬಾಯಾಗ ಮಣ್ಣಾಕ ನಡಿ ಬಾ.
ಅಲ್ಲಿ ಪೀ ಕಟ್ಟಿನ ಸುಳ್ಳ ಕೇಳಿ
ನಾ ನೋಡ್ತೀನಲ್ಲಿ ಎಲ್ ಕಟ್ಟಿ ಅಂತ ಹೇಳಿ.
ನನ್ನ ಮೇಲೆ ನನ್
ಅಲ್ಲ ಕಟ್ಟಿದ್ರ ಅವ್ರ್ಯಾಕ ಸರ್ ಹೊಳ್ ಫೋನ್ ಹಚ್ತಾರ?
ಕೇಳು ಬಾಣಿ ಕೇಳುಂಬ ನಾನೇ ಕಟ್ಟಿ ಬಂದನ ಈ ಸಾಲಿಗೆ.
ಹೇಳು ನಡಿ, ಎಲ್ಲಿ ಕಟ್ ಬಂದಿದ್ ನಡಿ
ಎಲ್ಲಾರ ಸರು ಹೋದ್ರ ಅವ್ರನ್ನ
ಕರಿ ಸರ್.
ಪೀ ಕಟ್ಟಿನ ಪೀ ಅಲ್ಲಿ ಯಾಕೆ ಹಚ್ಕೋತೀರಿ ನೀವು?
ಮತ್ ಎಲ್ಲಿ ಹಚ್ಕೊಳ್ದ?
ಮಳ ಏನೈತ್ರಿ?
ಅಲ್ಲ ಅದ್ರಾಗ ಇಲ್ಲಲ್ಲ ನೋಡ.
ಏನ್ ಮಾಡಪ್ಪ ಸರ, ಹಾಳಾಗ ಹಚ್ತಾರ ರೊಕ್ಕ ಅಂದ್ರೆ.
ಮತ್ ಎದ್ರಾಗ ಹಚ್ತಾರ?
ಏ ಹೆಸರು ಬರ್ಸಿರ್ತಾರ ಅವ್ರಲ್ಲಿ.
ನೀ ಏನಂದಿ?
ಪೀ ಕಟ್ ಬಾ ಅಂದಿನಿ.
ಹಾ, ಇಲ್ಲೇ ಪಾಯಿಂಟ್ ಐತಿ. ನೀ ಪೀ ಕಟ್ಟಿ ಬಾ ಅಂದಿಲ್ಲ, ಮತ್ತ ಅವ್ರ ಯಾಕೆ ಹಾಳಾಗ ಹಚ್ಕೋತಾರ?
ಹ್ಮ್ ಯಪ್ಪಾ ನೀ ಏನ್ ಮಬ್ಬದಿ ಅದಿ, ಮತ್ತ ಹೊಡ್ದು ಹೊಡೆದ್ ಬಿಡ್ತೀನಿ ನೋಡ.
ನಾ ನಮ್ಮಬ್ಬ ಏಯ್ ಹಂಗ ಅನ್ಬ್ಯಾಡ ನೀ. ನೀ ಪೀ ಕಟ್ಟಿ ಬಾ ಅಂದಿಲ್ಲ, ಬೇಕಾರ್ದಮ್ ಎಲ್ಲಿ? ಹಾ, ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ
ಹಾ
ಏ ಯವ್ವ ನಾವಲ್ಲಿ ಎಷ್ಟು ಶಾಣೆ ಓದಿಯಪ್ಪ.
ಕಟ್ಟಿನಿಲ್ಲ
ನಿನ್ ಫೋಟೋ ಕೊಡ, ಒಂದ್ ಸಾಲಿಗೆ ಅಂಟಿಸ್ತೀನಿ ಅಲ್ಲಿ ಎಲ್ಲಾರ.
ಅಲ್ಲೋ ಮಾರಾಯ, ಪೀ ಕಟ್ ಅಂದ್ರ ಮ- ಇಲ್ಲಿ ಸಾಲ್ಯಾಗ
ಯಾಕ?
ಇವ್ರ ಕೈಯಾಗ ಕೊಟ್ಟಿ ಇವ್ರ ಹೆಸರು ಹಚ್ಚಿಸ್ ಬರ್ಬೇಕ.
ಬಂದ ನಮ್ ಕೈಯಾಗ ಕೊಡ್ಬೇಕು.
ಹಾ, ಚಾಣಕ್ಯ ನೀ. ನೀ ಏನಂದಿ? ಸಾಲಿಗೆ ಹೋಗು, ಪೀ ಕಟ್ಟಿ ಬಾ ಅಂದಿ.
ಹಣಿ ಹಣಿ ಬಡ್ಕೋಬೇಕು ನೋಡ್ ನಿನ್ ಜೊತೆ ಸೇರಿ.
ನೀ ಹೇಳ್ಬೇಕಾಗಿತ್ತು.
ಏ ಸರಿ ಶಾಣೆ ಓದಿ ತಗೋರಿ.
ಇಲ್ಲಿ ನೋಡ, ನೀ ಹೇಳ್ಬೇಕಾಗಿತ್ತು ಏನ್ ಗೊತ್ತಾನ? ಸಾಲಿಗೆ ಹೋಗು, ಸರ್ ಕೈಯಾಗ ರೊಕ್ಕ ಕೊಟ್ಟ ಹಚ್ಚಿ ಬಾ ಅನ್ಬೇಕು.
ಅದಕ್ಕ ಹೇಳುದು ಒಂದನೇ ಕ್ಲಾಸಿಂದ ಒಂದ್ ಏಳನೇ ಕ್ಲಾಸಿಗೆ ಹೋದೆ ಅಂದ್ರೆ ಸ್ವಲ್ಪ ನಾಲೆಜ್ ಆದ್ರೂ ಇರುತ್ತ.
ಈಗೇನಾಯ್ತು ನನಗ? ಫುಲ್ ಜನ್ರೇಟ್ ನಾಲೆಜ್ ಐತಿ ನನಗ.
ನಿನ್ ಸಂಬಂಧ ತೆಲಿ ತೆಲಿ ಜಜ್ಕೊಳ್ಳೋದ್ ನೋಡು. ಆ ಸರ್ ಮುಂದ ನಾನ್ ನೋಡಿ ಅಂದಿರ್ಬೇಕ್ ನೋಡವ, ಈಕೆ ನೋಡಿದ್ರ ಹಿಂಗ ಅದಾಳ, ಇವ ನೋಡಿದ್ರ ಹಿಂಗ ಅದಾಳ, ದಂಡ ಪಿಂಡದಗತ್ತೆ. ಅಲ್ಲ ಒಂದೀಟ್ರ ಮಾನ ಮರ್ಯಾದೆ ಅನ್ನೋದೈತೆ ನಿನಗ?
ನನಗೇನಾಗೈತೆ?
ಅಲ್ಲ ಸಾಲಿ ಬಂದಿ ಕಡಿಕಿ ಚಡ್ಡಿಯರ್ ಕಳೆದ್ ಬರ್ಬೇಕಿಲ್ಲ ಪ್ಯಾಂಟ್ ಹಾಕೊಂಡ.
ಹಂಗ ಬರ್ಲಿ ಏನ ನೀ ತಿರಲ್ಲ ಇದಕ್ಕೇನಾಗೈತಿ
ಏ ನೀವೇ ಜೋಡಗಿ ಅಲ್ಲ ಪೀ ಕಟ್ ಬಂದ್ರ ಇಲ್ಲಿ ಕಟ್ ಬಂದಿಲ್ಲ ಒಂದ್ ದಾರ ಹಾಕಿ.
ಹೇಳು. ಮತ್ ನೀನ ತಪ್ಪ ತಪ್ಪ ಹೇಳ್ತಿ, ನನಗೆ ಹೇಳ್ತೇನ?
ಹೋಯ್ ಮಣ ನಡಿ ನಡಿ
ಅಗ ಮತ್ತೆ ಬಿಡ್ತಿ ಅಲ್ಲ ಬಿಡ. ಕೊಟ್ಟ ನೋಡ್ ಮತ್ತ ಸುಳ್ಳ ನಾನು ಸುಳ್ಳ ನಾನೇನು ಹಗರ್ ತಗೊಂಡೆ ನೀ?
ನಡಿ. ಅಯ್ಯಯ್ಯ ನಿನಗ್ ಹಗರ್ ತಿಳ್ಕೊಂಡಿಲ್ಲಪ್ಪ, ನಾ ಬೇಷ ತಿಳ್ಕೊಂಡೇನಿ.
ಹಾ ಮತ್ತ ಹಾ ಮತ್ತ ಹ್ಮ್ ಮತ್ತ ನನಗ ಯಾಕಡೆ ಹೇಳ್ತಿಲ್ಲ, ಹೇಳುದ್ ನಿನ್ನ ತಪ್ಪ ತಪ್ಪ ಹೇಳಿ ಮತ್ತ ನನಗ.
ಶಾಣೆವದಿ ಅಸಹ್ಯ ಮಾಡಿ ಇಡ್ತೀಯಪ್ಪ ನೀ ನಾಲ್ಕು ಮಂದ್ಯಾಗ ನನಗ.
ಹ್ಮ್ ಹ್ಞೂ ನೀ ನೀ ಅಸಹ್ಯ ಇಲ್ಲ ಮಾಡಂಗಿಲ್ಲ ನೋಡ ನನಗ.
ಸುಂಬಾ ಮುಚ್ಕೊಂಡೀಗ ಮನಿಗೆ.
ಇಲ್ಲ ನಡಿ ನಡಿ.
ಏನ್ ನಡಿ ನಡಿ.
ಹ್ಮ್.